ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೋಸ್ಕರ ಒಂದು ರೊಟ್ಟಿ, ಚಪಾತಿ ಹಾಗೆ ದೋಸೆಗೆ ತುಂಬಾ ಸೂಪರ್ವಾಗಿರುವಂತಹ ಹಾಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿರುವಂತಹ ಒಂದು ಚಟ್ನಿನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಅದು ಯಾವುದರಿಂದ ಮಾಡೋದು ಅಂತ. ನೀವು ಬಿಳಿ ಮೆಣಸು ನೋಡಿರ್ತೀರಿ ನೋಡಿ, ಇದಕ್ಕೆ ಸೂಜಿ ಮೆಣಸು ಅಂತಾರೆ, ಗಾಂಧಾರಿ ಮೆಣಸು ಕೂಡ ಅಂತಾರೆ. ಅದರಲ್ಲಿ ಸ್ವಲ್ಪ ದೊಡ್ಡದಿದ್ದು ಬಿಳಿ ಮೆಣಸು ತುಂಬಾ ರುಚಿಯಾಗಿರುತ್ತೆ, ತುಂಬಾ ಘಮ ಕೂಡ ಹೌದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಳೆಗಾಲದಲ್ಲಿ ಅಥವಾ ನಮಗೆ ಜ್ವರ ಬಂದಾಗ, ಬಾಯಿ ರುಚಿ ಇಲ್ಲದಿರುವಾಗ ಈ ಥರ ಚಟ್ನಿನ ಮಾಡ್ಕೊಂಡು ತಿನ್ನೋದ್ರಿಂದ ಊಟ ಕೂಡ ಸೇರುತ್ತೆ. ಹಾಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈ ಮಾಮೂಲಿ ಹಸಿಮೆಣಸಿನಕ್ಕಿಂತ ಈ ಮೆಣಸು ತುಂಬಾ ಒಳ್ಳೆಯದು. ಸೂಜಿ ಮೆಣಸು, ಗಾಂಧಾರಿ ಮೆಣಸು ಅಂತ ಕರೀತಾರೆ ಇದಕ್ಕೆ, ಇಲ್ಲ ಬಿಳಿ ಮೆಣಸು ಅಂತಲೂ ಕರೀತಾರೆ ಇದಕ್ಕೆ. ಇದರಲ್ಲೇ ತುಂಬ ವಿಧವಾದ ಮೆಣಸುಗಳಿದೆ. ಇದರಲ್ಲಿ ಸಣ್ಣ ಮೆಣಸು ಕೂಡ ಬರುತ್ತೆ, ಹಸಿರು ಕಲರ್ ಸೂಜಿ ಮೆಣಸು ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ತುಂಬಾ ಇದು ಮಾಮೂಲಿ ಮೆಣಸಿನಕಾಯಿಗಿಂತ ಇದಕ್ಕೆ ಬೇಡಿಕೆ ಜಾಸ್ತಿ, ಹಾಗೆ ದುಡ್ಡು ಜಾಸ್ತಿ ಇದಕ್ಕೆ, ಅಂದರೆ ಅಮೌಂಟ್ ಜಾಸ್ತಿ ಮೆಣಸಿಗೆ. ಇದನ್ನು ನಮ್ಮ ಅಮ್ಮ ಬೆಳೆಸಿರುವಂತಹ ಮೆಣಸಿನ ಗಿಡ ಪಾಟಲ್ಲೇ ಹಾಕಿರೋದು. ಒಂದು ಪಾತ್ರೆಯಲ್ಲಿ ಮಣ್ಣು ಹಾಕಿ ಗಿಡನ ನೆಟ್ಟಿದ್ಲು. ಅದರಲ್ಲಿ ತುಂಬಾ ಮೆಣಸು ಬಿಟ್ಟಿತ್ತು, ತುಂಬಾ ರುಚಿಯಾಗಿರುವಂಥದ್ದು. ತುಂಬ ಸರ್ತಿ ನಾನು ಚಟ್ನಿ ಮಾಡಿದ್ದೀನಿ ಇದನ್ನು. ಮಾಮೂಲಿ ಹಸಿಮೆಣಸಿನಕ್ಕಿಂತ ನಾನು ಇದನ್ನೇ ಉಪಯೋಗಿಸೋದು ಜಾಸ್ತಿ, ಆರೋಗ್ಯಕ್ಕೂ ಒಳ್ಳೆಯದು. ಈ ಮೆಣಸಿನಿಂದ ಒಂದು ರುಚಿಯಾಗಿರುವಂತಹ ಚಟ್ನಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಬಾಯಿ ರುಚಿ ಕೆಟ್ಟಾಗ ಹಾಗೆಯೇ ತುಂಬಾ ಘಮ ಕೂಡ ಉಂಟು ಈ ಮೆಣಸಲ್ಲಿ, ತುಂಬಾ ರುಚಿ ಕೂಡ ಇದೆ. ಮಾಮೂಲಿ ಹಸಿಮೆಣಸು ತಿಂದು ಎದೆ ಉರಿ ಗ್ಯಾಸ್ಟ್ರಿಕ್ ಶುರುವಾಗುತ್ತೆ, ಆದರೆ ಈ ಮೆಣಸು ಆ ರೀತಿ ಏನೂ ಇಲ್ಲ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದು ಸಿಕ್ಕಿದರೆ ಅಥವಾ ಇದರ ಗಿಡ ಏನಾದರೂ ನಿಮ್ಮ ಮನೇಲಿದ್ದರೆ ಸ್ವಲ್ಪ ಆರೈಕೆ ಮಾಡಿ, ತುಂಬಾ ಮೆಣಸು ಬಿಡುತ್ತೆ ಅದರೊಳಗೆ, ವರ್ಷ ಪೂರ್ತಿ ನಿಮಗೆ ಮೆಣಸು ಸಿಗುತ್ತೆ, ಅಷ್ಟೊಂದು ರುಚಿ ಕೂಡ ಇರುತ್ತೆ. ಇದನ್ನು ಈಗ ಚಟ್ನಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮಾಮೂಲಿ ಚಟ್ನಿ ಮಾಡೋ ಹಾಗೆ ಮಾಡೋದು. ಹಾಗೆ ಹೊಸಬರು ಯಾರು ನನ್ನ ಚಾನಲ್ಗೆ ಇನ್ನೂ ಕನೆಕ್ಟ್ ಆಗದೆ ಈ ವಿಡಿಯೋನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನು ಸ್ವಲ್ಪ ಮೆಣಸನ್ನು ತಗೊಂಡು ಈ ರೀತಿ ಡ್ರೈ ಆಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲೆ ಅಥವಾ ಫ್ರೈಯಿಂಗ್ ಪ್ಯಾನನ್ನು ಇಟ್ಕೊಂಡು ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಮೆಣಸನ್ನು ನೋಡಿ ಹಾಕಿ. ಖಾರ ಸ್ವಲ್ಪ ಕಡಿಮೆ ಇತ್ತು, ನಂಗೆ ಗೊತ್ತಿರಲಿಲ್ಲ, ನಾನು ಖಾರ ಜಾಸ್ತಿ ಆಗ್ಬೋದು ಅಂತ ಸ್ವಲ್ಪ ಮೆಣಸು ಹಾಕಿದ್ದೆ, ಸ್ವಲ್ಪ ಕಡಿಮೆ ಇತ್ತು. ಆದರೆ ಕಲರ್ ಮಾತ್ರ ಬರಲ್ಲ, ವೈಟಾಗಿ ಇರುತ್ತೆ ಚಟ್ನಿ ಇದು. ಇದನ್ನು ಡ್ರೈ ಆಗಿ ಹುರ್ಕೊಂಡ್ರಾಯಿತು. ನಾನು ಅದರದ್ದು ತೊಟ್ಟು ಇದೆಯಲ್ಲ ಅದು ಸಮೇತವಾಗಿಯೇ ಹುರಿತಾ ಇದ್ದೀನಿ. ಹಾಗೆ ತೊಟ್ಟು ಸಮೇತ ಇದನ್ನು ಚಟ್ನಿ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ.
ನೀವೊಂದ್ಸತಿ ಮಾಡಿ ನೋಡಿ. ಈ ಚಟ್ನಿ ರೊಟ್ಟಿಗೆ, ಚಪಾತಿಗೆ, ದೋಸೆಗೆ, ಹಾಗೆ ಗಂಜಿ, ಕುಚ್ಚಲಕ್ಕಿ ಗಂಜಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇದು. ಮಿಕ್ಸಿ ಜಾರಿಗೆ ಇದನ್ನು ಡ್ರೈಯಾಗಿ ನಾನು ಅದರ ತೊಟ್ಟನ್ನು ತೆಗೆದೆ ಹಾಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೆಣಸನ್ನು ಈ ರೀತಿ ಹಾಕ್ಕೊಂಡು ತೊಟ್ಟು ಸಮೇತ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ತೊಟ್ಟು ಬೇಡ ಅಂದರೆ ತೆಕ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಬಾಯಿಗೇನು ಸಿಕ್ಕಲ್ಲ, ಇದು ನುಣ್ಣಗಾಗುತ್ತೆ. ಈ ರೀತಿ ಡ್ರೈ ಆಗಿ ಇದನ್ನು ಹುರಿಯೋದ್ರಿಂದ ಘಮ ತುಂಬಾ ಚೆನ್ನಾಗಿರುತ್ತೆ ಚಟ್ನಿದು. ಇದನ್ನು ಮಿಕ್ಸಿ ಜಾರಿಗೆ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ನಾವು ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ನಾನು ಕಲ್ಲುಪ್ಪನ್ನು ಹಾಕಿದ್ದೀನಿ, ರುಚಿ ಸ್ವಲ್ಪ ಜಾಸ್ತಿ ಬರಲಿ ಅಂತ. ಹಾಗೆ ಒಂದು ಸಿಪ್ಪೆ ಹುಣಸೆ ಹಣ್ಣನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದೇ ಸಿಪ್ಪೆ ಸಾಕು ಹುಣಸೆ ಹಣ್ಣು. ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ನಾನು ಒಂದು ಕಪ್ನಷ್ಟು, ಸಣ್ಣ ಕಪ್ನಲ್ಲಿ ಒಂದು ಕಪ್ನಷ್ಟು, ಆದರೆ ಅಳತೆ ಮಾಡಿಲ್ಲ ನಾನು, ಅಂದಾಜು ಕೈಯಲ್ಲಿ ಹಾಕ್ತಿರೋದಷ್ಟೇ. ಹಾಕಿ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದ್ರಾಯಿತು. ಮಾಮೂಲಿ ಚಟ್ನಿ ಹೇಗೆ ಮಾಡ್ತೀವೋ ಅದೇ ರೀತಿ. ಕಡಲೆ ಹುರ್ಗಡ್ಲೆ ಹಾಕಲಿಕ್ಕಿಲ್ಲ ಇದಕ್ಕೆ, ಶೇಂಗಾನೂ ಹಾಕಲಿಕ್ಕಿಲ್ಲ, ಕೊತ್ತಂಬರಿ ಸೊಪ್ಪು, ಕರಿಬೇವು ಏನೂ ಹಾಕಲಿಕ್ಕಿಲ್ಲ. ಸಿಂಪಲ್ಲಾಗಿ, ಯಾಕಂದರೆ ಅದರದ್ದು ಆ ಮೆಣಸಿನ, ಬಿಳಿ ಮೆಣಸಿನ ಘಮ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡಿಲ್ಲ. ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಹಾಕೋಬೋದು, ಹಾಕಿದರೆ ಕೊತ್ತಂಬರಿ ಸೊಪ್ಪಿಂದ ಸ್ಮೆಲ್ ಬರುತ್ತೆ ಹೊರತು ಈ ಮೆಣಸಿನ ಘಮ ಬರಲ್ಲ. ತುಂಬಾ ಘಮ ಇರುತ್ತೆ ಇದು, ತುಂಬಾ ರುಚಿ ಕೂಡ ಇರುತ್ತೆ. ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ಸೂಜಿ ಮೆಣಸು, ಗಾಂಧಾರಿ ಮೆಣಸು, ಬಿಳಿ ಮೆಣಸು ಯಾವುದು ಅಂತ ಬೇಕಾದರೂ ಕರಿಬೋದು ನೀವನ್ನು. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ತುಂಬಾ ರುಚಿಯಾಗಿರುವಂತಹ, ಘಮ ಕೂಡ ಚೆನ್ನಾಗಿರುವಂತಹ ಒಂದು ಬಿಳಿ ಮೆಣಸಿನ ಚಟ್ನಿ ರೆಡಿಯಾಗಿದೆ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ.